ನಮಸ್ತೆ ಗೆಳೆಯರೆ. ಇತ್ತೀಚೆಗೆ ತುಮಕೂರಿನ ಒಬ್ಬ ಮುಸ್ಲಿಂ ಮಹಿಳೆಯ ವಿರುದ್ಧ 150ಕ್ಕೂ ಹೆಚ್ಚು ಮುಸ್ಲಿಂ ಮುಖಂಡರು ಪೊಲೀಸರಿಗೆ ದೂರು ನೀಡಿದ್ರು. ಈಕೆಗೆ ದೇಶದ್ರೋಹಿ ಸಂಘಟನೆಗಳ ಲಿಂಕ್ ಇದೆ, ಈಕೆ ದೇಶದ್ರೋಹಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾಳೆ, ಇವಳನ್ನ ವಿಚಾರಿಸಿಕೊಳ್ಳಿ ಅಂತ ಮುಸ್ಲಿಂ ಸಮುದಾಯದ ಹಿರಿಯರು ಪೊಲೀಸರ ಬಳಿ ಹೇಳಿದ್ರು. ಮೊದಲಿಗೆ ಹೌದು, ಈ ಮಹಿಳೆ ಬಹುಶಃ ಭಯೋತ್ಪಾದಕಿಯೇ ಇರಬಹುದು ಅಂತ ಎಲ್ಲರೂ ಭಾವಿಸಿದ್ರು. ಆದ್ರೆ ಈ ಮಹಿಳೆಯ ಜೊತೆ ಮಾಧ್ಯಮಗಳು ಮಾತಾಡಿದ ಮೇಲೆ ಗೊತ್ತಾದ ವಿಷಯ ಏನಂದ್ರೆ, ಇದು ಶರಿಯತ್ ಮತ್ತು ತರೀಕತ್ ಅನ್ನೋ ಇಸ್ಲಾಂನ ಎರಡು ಪದ್ಧತಿಗಳಿಗೆ ಸಂಬಂಧಿಸಿದ ಸಂಘರ್ಷ. ಅಂದ್ರೆ ಈ ಮಹಿಳೆ ಇಸ್ಲಾಂನಲ್ಲಿ ಪ್ರಗತಿಪರವಾದ ಚಿಂತನೆಗಳನ್ನ ಹೊಂದಿದ್ದಾರೆ, ಸುಧಾರಣೆಯನ್ನ ಬಯಸ್ತಾ ಇದ್ದಾರೆ. ಅದಕ್ಕಾಗಿಯೇ ಇಡೀ ಸ್ಥಳೀಯ ಮುಸ್ಲಿಮರು ಇವರ ವಿರುದ್ಧ ದೇಶದ್ರೋಹದ ಆರೋಪ ಮಾಡಿದ್ದಾರೆ. ಈ ಮಹಿಳೆ ನಮ್ಮ ಪದ್ಧತಿಯನ್ನ ಅನುಸರಿಸ್ತಾ ಇಲ್ಲ ಅನ್ನೋದೇ ಸ್ಥಳೀಯ ಮುಸ್ಲಿಮರ ವಾದ. ಯೂನಸ್ ಅಲ್ ಗೊಹರ್ ಅಂತ ಒಬ್ರು ವಿದ್ವಾಂಸ ಇದ್ದಾರೆ. ಇವರು ಸೂಫಿ ಪಂಥವನ್ನ ಅನುಸರಿಸೋದ್ರ ಬಗ್ಗೆ ಪ್ರವಚನ ಕೊಡ್ತಾ ಇರ್ತಾರೆ. ನಾನು ಅವರ ಪ್ರವಚನಗಳಿಂದ ಪ್ರಭಾವಿತ ಆಗಿದ್ದೀನಿ, ಅದಕ್ಕಾಗಿ ಇವರೆಲ್ಲ ವಿರೋಧ ಮಾಡ್ತಾ ಇದ್ದಾರೆ, ನಮಗೆ ಮಸೀದಿಗಳಲ್ಲಿ ಇದನ್ನೆಲ್ಲ ಹೇಳಿಕೊಡಲ್ಲ ಹೀಗಂತ ಆ ಮಹಿಳೆ ಹೇಳ್ಕೊಂಡ್ರು. ಈ ಎಲ್ಲಾ ವಿಷಯಗಳ ಮೇಲೆ ಈ ವಿಡಿಯೋದಲ್ಲಿ ಬೆಳಕು ಚೆಲ್ಲೋಣ. ಸ್ನೇಹಿತರೆ, ಪ್ರತಿ ಧರ್ಮದಲ್ಲೂ ಆಚರಣೆಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು, ಭಿನ್ನಾಭಿಪ್ರಾಯ ಇದ್ದೇ ಇರುತ್ತೆ. ಅದೇ ರೀತಿ ಇಸ್ಲಾಂ ಧರ್ಮದಲ್ಲೂ ಇದೆ. ಈ ಕುರಿತ ಗಲಾಟೆನೇ ಈ ಘಟನೆ. ಅದು ತುಮಕೂರಿನ ಉಪ್ಪಾರಹಳ್ಳಿ. ಅಲ್ಲಿ ಇಶ್ರತ್ ಅಂತ ಒಬ್ಬ ಮಹಿಳೆ ವಾಸ ಇದ್ದಾರೆ. ಇವರು ಯೂಟ್ಯೂಬ್ ನಲ್ಲಿ ವಿಡಿಯೋ ನೋಡ್ತಾ ಇದ್ದಾಗ ಸೂಫಿ ಪಂಥದ ಬಗ್ಗೆ ಧಾರ್ಮಿಕ ಪ್ರವಚನ ನೀಡ್ತಾ ಇರೋ ವಿಡಿಯೋಗಳು ಸಿಗುತ್ತೆ. ಈ ವಿದ್ವಾಂಸನ ಹೆಸರು ಯೂನಸ್ ಅಲ್ ಗೊಹರ್. ಇವರು ಮೆಹದಿ ಫೌಂಡೇಶನ್ ಇಂಟರ್ನ್ಯಾಷನಲ್ ಅಂತ ಒಂದು ಸಂಸ್ಥೆನ ನಡೆಸ್ತಾ ಇದ್ದಾರೆ. ಇಸ್ಲಾಂ ಧರ್ಮದ ಪ್ರಮುಖ ತತ್ವ ವಿಚಾರಗಳನ್ನ ಇವರು ವಿಡಿಯೋಗಳ ಮೂಲಕ, ಪ್ರವಚನಗಳ ಮೂಲಕ ಜನರಿಗೆ ತಿಳಿಸ್ತಾರೆ. ಇವರಿಂದ ಆಕರ್ಷಿತರಾದ ತುಮಕೂರಿನ ಮಹಿಳೆ ಇಶ್ರತ್ ಅವರ ವಿಡಿಯೋಗಳನ್ನ ಶೇರ್ ಮಾಡೋದು, ವಾಟ್ಸ್ಆಪ್ ನಲ್ಲಿ ಸ್ಟೇಟಸ್ ಹಾಕೊಳ್ಳೋದು ಹೀಗೆ ಮಾಡ್ತಾ ಇರ್ತಾರೆ. ಇದನ್ನ ಗಮನಿಸಿದ ಸ್ಥಳೀಯ ಮುಸ್ಲಿಮರು ಹಾಗೂ ಮುಸ್ಲಿಂ ಮುಖಂಡರು ಈಕೆಯ ಮನೆಯ ಬಳಿಗೆ ಹೋಗಿ ಗಲಾಟೆ ಮಾಡಿದ್ದಾರೆ. ನಮ್ಮ ಸಮುದಾಯದಿಂದ ಈಕೆಯನ್ನ ದೂರ ಇಡಬೇಕು ಅಂತೆಲ್ಲ ಹೇಳಿದ್ದಾರೆ. ಆದ್ರೆ ಇಶ್ರತ್ ಅವರ ಮಾತನ್ನ ಕೇಳಿಲ್ಲ. ತುಮಕೂರಿನ ನೂರಾನಿ ಮಸೀದಿಯ ಪ್ರಮುಖರಾದ ಜಾಹಿದ್ ಖಾನ್ ಶೀರಾನಿ ಹಾಗೂ ಮರ್ಕಜಿ ಮಜ್ಜಿಸೆ ಮುಷಾವರತ್ ಸಂಘಟನೆಯ ನೇತೃತ್ವದಲ್ಲಿ ಮುಸ್ಲಿಂ ಮುಖಂಡರು ಪೊಲೀಸರಿಗೆ ಮನವಿ ಪತ್ರ ಕೊಟ್ಟಿದ್ದಾರೆ. ಈ ಮನವಿಯಲ್ಲಿ ಮೆಹದಿ ಫೌಂಡೇಶನ್ ಇಂಟರ್ನ್ಯಾಷನಲ್ ಸಂಸ್ಥೆ ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿರೋ ಶಂಕೆ ಇದೆ ಅಂತ ಆರೋಪಿಸಲಾಗಿದೆ. ಸ್ನೇಹಿತರೆ, ಈ ಮೆಹದಿ ಫೌಂಡೇಶನ್ ಅಂದ್ರೆ ಏನು, ಯೂನಸ್ ಅಲ್ ಗೊಹರ್ ಅಂದ್ರೆ ಯಾರು ಅಂತ ಒಮ್ಮೆ ಇಂಟರ್ನೆಟ್ ನಲ್ಲಿ ಸರ್ಚ್ ಮಾಡಿದೆ. ಯೂನಸ್ ಅಲ್ ಗೊಹರ್ ಒಬ್ಬ ವಿದ್ವಾಂಸ, ಸೂಫಿ ಪಂಥದ ವಿಚಾರಗಳ ಬಗ್ಗೆ ಪ್ರಚಾರ ಮಾಡ್ತಾರೆ. ಹಾಗೇನೆ ಇವರಿಗೆ ಬಹಳ ಫಾಲೋವರ್ಸ್ಗಳು ಇದ್ದಾರೆ ಅಂತ ನಂಗೆ ಗೊತ್ತಾಯ್ತು. ಯೂನಸ್ ಅಲ್ ಗೊಹರ್ ವಹಾಬಿಸಂನ ವಿರೋಧ ಮಾಡ್ತಾರೆ. ಭಯೋತ್ಪಾದಕ ಸಂಘಟನೆ ಐಸಿಸ್ ವಿರುದ್ಧ ಕೂಡ ಇವರು ಮಾತಾಡಿದ್ರು. ಜಾಗತಿಕ ಮಟ್ಟದಲ್ಲಿ ಮುಸ್ಲಿಂ ದೇಶಗಳಲ್ಲಿ ಪ್ರಚಲಿತದಲ್ಲಿರೋ ವಹಾಬಿಸಂ ಅನ್ನೋದು ಉಗ್ರರ ಸಿದ್ಧಾಂತ. ಮುಸ್ಲಿಂ ದೇಶಗಳ ಮದ್ರಾಸಗಳು ಈ ಸಿದ್ಧಾಂತವನ್ನೇ ಬೋಧಿಸ್ತಾ ಇವೆ. ಇದು ಭಯೋತ್ಪಾದಕರನ್ನ ಹುಟ್ಟು ಹಾಕ್ತಾ ಇದೆ, ದ್ವೇಷವನ್ನ ಹುಟ್ಟು ಹಾಕ್ತಾ ಇದೆ, ಹೀಗೆಲ್ಲ ಯೂನಸ್ ಅಲ್ ಗೋಹರ್ ಹೇಳಿದ್ದಾರೆ. ಇಂತಹ ಯೂನಸ್ ಅಲ್ ಗೋಹರ್ ಅವರ ಮಾತುಗಳನ್ನ ತುಮಕೂರಿನ ಇಶ್ರತ್ ಇಷ್ಟಪಟ್ಟಿದ್ದಾರೆ ಮತ್ತು ಅವರ ಭಾಷಣಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡಿದ್ದಾರೆ.
ಅವರು ಯಾವುದೇ ತರಹದ ಅಶಾಂತಿ, ಅಹಿಂಸೆ ಕಲಿಸೋದಿಲ್ಲ. ಅವ್ರ ಜ್ಞಾನ ಓನ್ಲಿ ಪ್ರೇಮ, ಶಾಂತಿ ಪೂರ್ವಕ ಇದೆ. ಅದಕ್ಕೋಸ್ಕರ ನಾನು ಫಾಲೋ ಮಾಡ್ತಾ ಇರೋದು, ನೋಡ್ತಾ ಇರೋದು.
ಈಗ ಶರಿಯತ್ ಮತ್ತು ತರೀಕತ್ ಬಗ್ಗೆ ನೋಡೋಣ. ಇವೆರಡೂ ಕೂಡ ಇಸ್ಲಾಂನ ಪದ್ಧತಿಗಳು. ಶರಿಯತ್ ಅಂದ್ರೆ ಬಾಹ್ಯವಾಗಿ ಹೇಗೆ ಇರಬೇಕು ಅನ್ನೋದನ್ನ ತಿಳಿಸೋ ನಿಯಮಗಳು. ಅಂದ್ರೆ ನಮಾಜ್ ಹೇಗೆ ಮಾಡಬೇಕು, ಹೇಗೆ ಬಟ್ಟೆ ಧರಿಸ್ಬೇಕು, ವೈವಾಹಿಕ ಜೀವನವನ್ನ ಹೇಗೆ ನಡೆಸಬೇಕು, ಒಟ್ಟಾರೆಯಾಗಿ ಯಾವ ರೀತಿಯಲ್ಲಿ ಬದುಕಬೇಕು ಅನ್ನೋದಕ್ಕೆ ರೂಪಿಸಿರೋ ನಿಯಮಗಳು. ತರೀಕತ್ ಅಂದ್ರೆ ದೇವರನ್ನ ನೇರವಾಗಿ ಪಡೆಯೋಕೆ ಮಾಡಬೇಕಾಗಿರೋ ಧ್ಯಾನ, ಪ್ರಾರ್ಥನೆ ಮೊದಲಾದ ಆಚರಣೆಗಳು. ಇದು ಭಕ್ತರ ಮನಸ್ಸಿಗೆ ಮಾತ್ರ ಸಂಬಂಧಪಟ್ಟಿದ್ದು. ಇದರಲ್ಲಿ ನೀವು ಹೀಗೆಯೇ ಇರಬೇಕು, ಹೀಗೇನೆ ಬಟ್ಟೆ ಹಾಕಬೇಕು ಅಂತೆಲ್ಲ ಕಠಿಣವಾದ ನಿಯಮಗಳು ಇರೋದಿಲ್ಲ. ಈ ಮಹಿಳೆ ಇಶ್ರತ್ ಹೇಳೋ ಪ್ರಕಾರ ಶರಿಯತ್ ಮತ್ತು ತರೀಕತ್ ಒಟ್ಟಿಗೆ ಸಾಗೋದಿಲ್ಲ. ಮಸೀದಿಗಳಲ್ಲಿ ಮುಖಂಡರು ಅವರ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಟ್ಟು ಬುದ್ಧಿವಂತರನ್ನಾಗಿ ಮಾಡ್ತಾರೆ. ಆದ್ರೆ ನಮ್ಮಂತವರು ನಿಯಮಗಳನ್ನ ಪಾಲಿಸಬೇಕಾಗುತ್ತೆ. ಅಂದ್ರೆ ಶರಿಯತ್ತನ್ನ ಮಾತ್ರ ಮಸೀದಿಗಳಲ್ಲಿ ಹೇಳ್ಕೊಡ್ತಾರೆ, ತರೀಕತ್ ಬಗ್ಗೆ ಹೇಳೋದೇ ಇಲ್ಲ ಅಂತ.
ಶರಿಯತ್ ತರೀಖತ್ಗೆ ಆಗಲ್ಲ. ಶರಿಯತ್ ಏನಂದರೆ ಮದ್ರಸಾ, ಮಸೀದಿ ಬನ್ನಿ ಬನ್ನಿ ಅಂತಾರೆ. ಮಸೀದಿಯ ಜನ ಏನು ಮಾಡ್ತಾರೆ ಅಂದರೆ ಅವ್ರ ಮಕ್ಕಳು ಇಂಜಿನಿಯರ್, ಡಾಕ್ಟರ್ ಆಗಬೇಕು. ನಾವೆಲ್ಲ ಏನು ಮಾಡಬೇಕು? ಮದ್ರಸೆಗೆ ಹೋಗಿ ಮದ್ರಸಾ ತಾಲೀಮ್ ಕಲಿಬೇಕು. ಅವ್ರು ಅದಕ್ಕಿಂತ ಮುಂಚೆ ಏನು, ಅದಕ್ಕಿಂತ ಮುಂದೆ ಯಾವುದು ಮಾತಾಡಲ್ಲ. ತರೀಖತ್, ದೇವ್ರ ಹತ್ರ ಹೇಗೆ ತಲುಪಬೇಕು ಅದು ಏನೂ ಹೇಳಲ್ಲ. ಬೇರೆ ಇಲ್ಲೇ ಏನು ನಾವು ನಮಾಜ್ ಹೇಗೆ ಮಾಡಬೇಕು, ಸ್ನಾನ, ಬಟ್ಟೆ ಹೇಗೆ ಹಾಕ್ಕೋಬೇಕು ಅಷ್ಟೇ ಶರಿಯಾ ಅವ್ರದ್ದು. ತುಂಬ ಅವರು ಸ್ಪೀಚಸ್ಗೆ ಇಂಪ್ರೆಸ್ ಆಗಿಬಿಟ್ಟು ಭಾವುಕಾತ್ಮ ನಂದು ಏನು ಸೆಂಟಿಮೆಂಟ್ಸ್ ಇತ್ತು, ನಾನು ಯಾವಾಗ ಓಪನ್ ಆಗಿ ಹೇಳಿಬಿಟ್ನೋ ಈ ಥರ ಇದೆ ಅಂತ ಹೇಳಿಬಿಟ್ಟು ಅವ್ರಿಗೆ ಅದು ಇಷ್ಟ ಆಗಿಲ್ಲ ಮಸೀದಿಯವ್ರಿಗೆ.
ಇಶ್ರತ್ ಒಂದು ರೀತಿಯಲ್ಲಿ ಸುಧಾರಕಿ ತರ ಮಾತಾಡ್ತಾರೆ, ಅದಕ್ಕಾಗಿಯೇ ನನ್ನ ಚಿಂತನೆಗಳು ಮಸೀದಿಯವರಿಗೆ ಇಷ್ಟ ಆಗಿಲ್ಲ ಅಂತ ಅವರು ಹೇಳ್ತಾರೆ. ಮುಸ್ಲಿಂ ಮುಖಂಡರು ದೂರು ಕೊಟ್ಟ ನಂತರ ಇಶ್ರತ್ ತಮ್ಮ ರಕ್ಷಣೆಗಾಗಿ ಪ್ರತಿ ದೂರನ್ನ ನೀಡಿದ್ದಾರೆ. ಮುಸ್ಲಿಂ ಮುಖಂಡರ ಪ್ರಕಾರ ಇಶ್ರತ್ ದೇಶದ್ರೋಹದ ಚಟುವಟಿಕೆ ಮಾಡಿದ್ದಾರಂತೆ. ಆದ್ರೆ ನಾನು ಯಾವುದೇ ದೇಶದ್ರೋಹದ ಚಟುವಟಿಕೆಗಳನ್ನ ಮಾಡಿಲ್ಲ, ಇಸ್ಲಾಂನ ನಿಯಮಗಳನ್ನ ಮೀರಿಲ್ಲ ಅಂತ ಇಶ್ರತ್ ಹೇಳ್ತಾ ಇದ್ದಾರೆ. ಇದು ನಿಜಾನಾ? ಮುಸ್ಲಿಂ ಮುಖಂಡರು ತಮ್ಮ ಒಳಪಂಗಡದ ಹಾಗೂ ತತ್ವ ಸಿದ್ಧಾಂತದ ಭಿನ್ನಾಭಿಪ್ರಾಯಕ್ಕೋಸ್ಕರ ದೇಶದ್ರೋಹದ ಆರೋಪ ಮಾಡಿಬಿಟ್ರಾ, ಅಥವಾ ನಿಜಕ್ಕೂ ದೇಶದ್ರೋಹದ ಚಟುವಟಿಕೆ ನಡೆದಿದ್ಯಾ? ಈ ಬಗ್ಗೆ ಇನ್ನೂ ಪೊಲೀಸರು ಪರಿಶೀಲನೆ ಮಾಡಬೇಕಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.